Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ ಇರುತ್ತೆ ಆ್ಯಂಡ್ ಕಂಪ್ಲೀಟಾಗಿ ಮನೆ ರೊಟೀನಿಂದ ಹಿಡಿದು ಎಲ್ಲನೂ ಶೇರ್ ಮಾಡ್ತೀನಿ. ಸೊ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ. ವಾವ್, ಮಳೆಗಾಲ ಅಂದರೆ ಹಿಂಗಿರ್ಬೇಕು, ಯಾವಾಗಲೂ ಮಳೆ ಬರಬೇಕು ಮಳೆಗಾಲದಲ್ಲಿ. ನೋಡಿ ಸೂಪರಾಗಿದೆ ಮಳೆಗಾಲ ನಮ್ಮ ಒಂದು ಏರಿಯಾದಲ್ಲಿ. ನಾನು ಈಗಷ್ಟೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಕೆಳಗಡೆ. ಏನಕ್ಕೆ ಅಂದರೆ ಇನ್ನೇನು ಪಾಪುನ ಕರ್ಕೊಂಡು ಬರಬೇಕು ಹೋಗಿ ಸ್ಕೂಲ್ ಹತ್ರ ಹೋಗ್ಬಿಟ್ಟು, ಹಾಗಾಗಿ ಹಾಗೆ ಅದ್ರ ಜೊತೆ ಜೊತೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಮಳೆ ಬಂತು ಜೋರಾಗೆ. ಬನ್ನಿ ಶುರು ಮಾಡೋಣ ಒಂದೊಂದಾಗೆ. ಇವಾಗೆಲ್ಲ ಇಲ್ಲಿ ಅನ್ನ ರೆಡಿ ಆಗ್ತಾ ಇದೆ, because ಇವಾಗ ಪಾಪು ಬಂದಿದ ತಕ್ಷಣ ತಿನ್ನಬೇಕು. ಸೊ ಕಿಚನ್ ಆಲ್ ಕ್ಲೀನ್ಡ್ ನೋಡ್ಬೋದು, ಎಲ್ಲನೂ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಎಲ್ಲ ಮಷಿನಿಗೆ ಹಾಕಿ ಎಲ್ಲ ಇಟ್ಬಿಟ್ಟಿದ್ದೀವಿ. ಎಲ್ಲ ಫುಲ್ಲು ಪಾತ್ರೆಗಳು, ಎಷ್ಟೋ ಪಾತ್ರೆ. ನಮ್ಮ ಕೆಲಸದ ಆಂಟಿ ರಜೆ ತೊಗೊಂಡಿದ್ದಾರೆ ಒಂದು ಮೂರು ನಾಲ್ಕು ದಿವಸ, ಹಾಗಾಗಿ ಎಲ್ಲ ಪಾತ್ರೆಗಳನ್ನೆಲ್ಲ ಫುಲ್ಲು ನೀಟಾಗೆಲ್ಲ ಹಾಕಿ ಇಟ್ಬಿಟ್ಟಿದ್ದೀವಿ ಇದರೊಳಗೆ. ಸ್ವಲ್ಪ ಸೇಫಾಗಿರಬೇಕು. ಕರೆಂಟ್ ಇಲ್ಲ ಸದ್ಯಕ್ಕೆ, ಹಂಗಾಗಿ ಇನ್ನು ಆನ್ ಮಾಡಿಲ್ಲ ಮಷಿನ್ನು, ಹಾಗೇ ಇರಲಿ. ಮತ್ತು ಕಿಚನ್ ಎಲ್ಲನೂ ಫುಲ್ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಸೋಪಿನ ನೊರೆ ಹಾಕ್ಬಿಟ್ಟು ಕ್ಲೀನ್ ಮಾಡೋದು. ಎವ್ರಿ ಡೇ ಕ್ಲೀನ್ ಮಾಡ್ತೀನಿ. ಆ ಆಂಟಿ ಮಾಡಿಲ್ಲ ಅಂದರೆ ನಾನಾದರೂ ಮಾಡೇ ಮಾಡ್ತೀನಿ. ಅನ್ನ ಪ್ರಿಪೇರ್ ಆಗ್ತಾಯಿದೆ. ಸೊ ಅನ್ನ ಆಗಿದ ತಕ್ಷಣ ಇವಾಗ ಅವಳನ್ನ ಕರ್ಕೊಂಬಂದ್ಬಿಟ್ಟು ಅವಳಿಗೆ ಊಟ ಮಾಡಿಸೋದು ಅಷ್ಟೇ. ಒಂದು ಲಿಪ್ ಶೇಡ್ನ ಆರ್ಡ್ರ್ ಮಾಡಿದ್ದೆ ನೈಕಾಯಿಂದ. ಸೊ ಇದು ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಲಿಪ್ಸ್ಟಿಕ್ಕು ಒಂದು ಖಾಲಿ ಆಗಿತ್ತು. ಫಸ್ಟ್ ಟೈಮ್ ನಂಗೆ ಕೊಲಾಬಲ್ಲಿ ಬಂದಿತ್ತು. ಅದಾದಮೇಲೆ ನಂಗೆ ಆ ಲಿಪ್ ಶೇಡ್ ತುಂಬ ಇಷ್ಟ ಆಯಿತು, ಹಾಗಾಗಿ ಈ ಒಂದು ಶೇಡನ್ನ ಮತ್ತೊಂದು ಸರಿ ತರಿಸ್ಕೊಂಡಿದ್ದೀನಿ ನೈಕಾಯಿಂದ. ಇದು ಫೇಸಸ್ ಕೆನಡಾ ಅವರ ಕಾಫಿ ಮೆಟ್ ಲಿಪ್ ಶೇಡು. ಇದ್ರ ಶೇಡ್ ಅಂದರೆ ಯಾವುದೋ ಒಂದು ಶೇಡ್ ಇದೆ ನನಗೆ, ಅದು ನಾನು ಅಪ್ಲೋಡ್ ಮಾಡ್ತೀನಿ ಬಿಡಿ ನಿಮಗೆ ಯಾವಾಗಾರು. But this is very very good lip shade. ಇದು ಹೊಸ ವಾಟರ್ ಬಾಟಲ್ ನಾನು ಇವಾಗ ಮೊನ್ನೆ ತೊಗೊಬಂದಿದ್ದು, ಸಖತ್ತಾಗಿದೆ. ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿದೆ. ಇದು ಕಿರಣ್ ಅವರು ಮೊನ್ನೆ ಅವ್ರ ತೋಟಕ್ಕೆ ಹೋದಾಗ ಕಿತ್ಕೊಂಬಂದಿದ್ರು. ಇನ್ನೇನು ಹಣ್ಣಾಗೋ ಸ್ಟೇಜಲ್ಲಿದೆ, ಹಣ್ಣಾಗಬೇಕು. ಇಲ್ಲೆರಡೆಲ್ಲ ಕೊಳ್ತೋಗಿದೆ, ಎಲ್ಲ ಕಡೆ ಇಡಬೇಕಷ್ಟೇ. ನೋಡಿ ಪಾರ್ಸಲ್ ಅನ್ಬಾಕ್ಸ್ ಮಾಡಿದ್ದೀನಿ.
ಪಾತ್ರೆ ಹಾಕಿದ್ರೆ ಕೆಲ್ಸದವ್ರು ಎಲ್ಲಿ ಅಂತ ಕೇಳ್ತಾರಲ್ಲ.
ಸೋಮ ಇಲ್ಲಿ ಲಾಗಿನ್ ಆಗೋರೆ, ನಮ್ಮಮ್ಮ ಮಲ್ಕೊಂಡವ್ರೆ.
ಹ್ಞೂ
ಏನಾಗೈತೆ ನಿನಗೆ?
ಹುಷಾರಿಲ್ಲ.
ಏನು ಹುಷಾರಿಲ್ಲ?
B P.
B P
ಎಲ್ಲ ಐತೆ ಬಾಡಿಲಿ, ಎಲ್ಲ ಪ್ರಾಬ್ಲಮ್ ಐತೆ.
ಅಲ್ಲ, ಶುಗರು.
ಚೆಕ್ ಮಾಡಿಸಿದ್ದಿ, ಥೈರಾಯ್ಡು, ಶುಗರು ಮತ್ತು ಇನ್ನೊಂದು ಯಾವುದು, ಲಿವರ್.
ಹೌದು, Liver problem. So ಹೌದು, ಒಂದು ಸೀರಿಯಸ್ ನೋಟ್ ಏನಂತ ಹೇಳಿದರೆ, ನಮ್ಮ ಮಮ್ಮಿಗೆ ಶುಗರ್ ಹೈ ಶುಗರ್ ಆಗಿದೆ, ಟೂ ಫಿಫ್ಟಿವರೆಗೂ ಹೋಗಿದೆ ಹೈ ಶುಗರು. ಅದಾದಮೇಲೆ ಥೈರಾಯ್ಡ್ ತುಂಬ ಹೈ ಆಗಿದೆ, ಅದಾದಮೇಲೆ ಲಿವರ್ ಪ್ರಾಬ್ಲಮ್ಮು. ಸೊ ಇದು ಮೂರೂ ಒಟ್ಟೊಟ್ಟಿಗೆ ಬಂದಿದೆ. Because ಇದು ಹೆಂಗೆ ಗೊತ್ತಾಯ್ತು ನಮಗೆ ಅಂತ ಹೇಳಿದ್ರೆ, ಒಂದು ಸಿಕ್ಸ್ ಮಂತ್ ಬ್ಯಾಕ್ ನಾವು ಚೆಕ್ ಮಾಡಿಸಿದ್ವಿ, ಆವಾಗ ಏನೂ ಇರಲಿಲ್ಲ, ಶುಗರ್ ಆಗಲಿ ಬಿ ಪಿ ಆಗಲಿ ನನ್ನ ಯಾವ್ದು ಯಾವುದು ಏನೂ ಇರಲಿಲ್ಲ. ಈಗ ಮೊನ್ನೆ ಮೋಸ್ಟ್ಲಿ ನಮ್ಮ ಮಾಮ ತೀರ್ಕೊಂಡ್ರಲ್ಲ, ಆವಾಗ ಒಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿದ್ರೇನೋ ಅಂತ ನನಗೆ ಫೀಲ್ ಆಯಿತು. ಯೋಚನೆ ಮಾಡಿ ಅದು ಟೆನ್ಷನ್ನಿಗೆ ಅವರಿಗೆ ಶುಗರೆಲ್ಲ ಬಂದುಬಿಟ್ಟಿದೆ ಇವಾಗ ಸದ್ಯಕ್ಕೆ. ಸಿಕ್ಸ್ ಮಂತ್ ಬ್ಯಾಕ್ ಇರಲಿಲ್ಲ, ಇವಾಗಿದೆ ನೋಡಿ. ಹೆಂಗೆ ಅಲ್ವಾ, ಇವತ್ತಿದ್ದಿದ್ದು ನಾಳೆ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಜಾಸ್ತಿ. ಮತ್ತು ನಮ್ಮಮ್ಮ ಏನು ರೈಸೆಲ್ಲ ಅದೆಲ್ಲ ಏನು ಅಷ್ಟೊಂದು ತಿನ್ನಲ್ಲ, ಫುಡ್ ಕಂಟ್ರೋಲ್ ಇದ್ದಾರೆ. ನೋಡಬೇಕು, ನಿಲ್ಲ ಆಗಬೇಕಂತ ಹೇಳಿದ್ದಾರೆ. ಮೊನ್ನೆ ಐ ಹಾಸ್ಪಿಟಲ್ಗೆ ಹೋಗಿದ್ವಿ, I operation ಮಾಡಿಸ್ಬೇಕಿತ್ತು, because ಒಂದಲ್ಲಿ ಕ್ಯಾಟ್ರಾಕ್ಟ್ ಆಗಿದೆ. ಹಾಗಾಗಿ ಅದಕ್ಕೆ ಮಾಡ್ಸೋಣ ಅಂತ ಹೋದಾಗ ಅಲ್ಲಿ ರ್ಯಾಂಡಮ್ ಚೆಕಪ್ಪಲ್ಲಿ ಗೊತ್ತಾಯಿತು ಶುಗರು ಹೈ ಇದೆ ಅಂತ ಹೇಳಿ. ಮತ್ತೊಂದು ಸರಿ ಇನ್ನೊಂದು ಸರಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಬಂದು ನಮ್ಮ ಮನೆ ಹತ್ರ ಒಂದು ಬ್ಲಡ್ ಚೆಕಪ್ ಮಾಡಿಸಿದಾಗ ಅದರಲ್ಲಿ ಗೊತ್ತಾಯಿತು ಶುಗರ್ ತುಂಬ ಹೈ ಇದೆ ಅಂತ ಹೇಳ್ಬಿಟ್ಟು. ಸೊ ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ, ಶುಗರು ಬಿ ಪಿ ಇವೆಲ್ಲ ಒಳ್ಳೆ ಕಾಯಿಲೆಗಳಲ್ಲ ಅಲ್ಲ. ಸೊ ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀವಿ, ನೋಡಬೇಕು. ಟ್ರೀಟ್ಮೆಂಟ್ ಇದೆ, ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ನಿಲ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನೋಡಬೇಕು ಏನೇನಾಗುತ್ತೆ ಅಂತ. ಕಿಕ್ಕಿ ಕಿಕ್ಕಿ,
ಪಾತ್ರೆ ನಾನು ಯಾಕೆ ಬೀಳ್ದಲ್ಲ, ಕೆಲಸದವ್ರು ಅಂತ ಕೇಳಿದ್ರೆ ಏನು ಹೇಳ್ತೀಯ?
ಹಾಂ, ಕೆಲ್ಸದವ್ರು ರಜಾ ಹಾಕೋರೆ ಅಂತ ಹೇಳಿದ್ನಲ್ಲ, ಕೆಲ್ಸದವ್ರು ರಜಾ ಹಾಕೊಂಬಿಟ್ಟವ್ರೆ, ಎಂತ ಮಾಡೋದು.
ಹಾಂ, ಅದೇ.
ವೆದರ್ ಹಾಗೆ, ನನ್ನ ತಿಂಡಿ ಹಿಂಗೆ ನೋಡಿ, ಅವಲಕ್ಕಿ. ಇದು ನಂಗೆ ತುಂಬ ಫೇವ್ರೇಟು ಸಂಡಿಗೆ. ಹಪ್ಪಳಕ್ಕಿಂತ ನನಗೆ ಸಂಡಿಗೆ ತುಂಬ ಇಷ್ಟ ಆಗುತ್ತೆ. ಇದು ಮೈಸೂರಿಂದ ನಮ್ಮ ಅತ್ತೆಯವರು ಕೊಟ್ಟು ಕಳಿಸಿರೋದು, ನಮ್ಮ ಮಮ್ಮಿ ಹೋದಾಗ ಕೊಟ್ಟು ಕಳಿಸಿದ್ದು. ಮತ್ತಿದು ನಮ್ಮಮ್ಮ ಮಾಡಿರೋ ಉಪ್ಪಿನಕಾಯಿ. ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿ ತಿಂಡಿ. ಹ್ಞೂ ಇದು ಮೆಣಸಿನ್ಕಾಯಿ ಉಪ್ಪಿನಕಾಯಿ, ನಾವು ಇದನ್ನು ಬಾಯಲ್ಲಿ ತಿಂತೀವಿ. ನೋಡಿಲ್ ಪಾಪ, ಏನೇನು ಹೇಳ್ಕೊಟ್ರು ಅದು ಸ್ಕೂಲಲ್ಲಿ? ಎ ಬಿ ಸಿ ಡಿ ಬಿಟ್ಟು ಮುಂದಕ್ಕೇನು ಹೇಳ್ಕೊಡಲ್ವಾ? ಹಾಂ ಹೇಳು, ಏನೇನು ಹೇಳ್ಕೊಟ್ರು? ನೋಡಿ ಹೊಗೆ ಬಿಟ್ಕೊಂಡು ಹೋಯ್ತವ ನೀವು ಯಾವನ. ಪಾಪ ಏನೇನು ಹೇಳ್ಕೊಟ್ರು? ಹ್ಞೂ ಹೇಳಪ್ಪ, ಹೇಳ್ತೀಯಾ? ರೈಮ್ಸ್ ಎಲ್ಲ ಹೇಳಿದ್ರಾ? ಹ್ಞೂ ಇನ್ನು ಕರ್ಕೊಂಬರೋಷ್ಟ್ರಲ್ಲಿ ನಿನಗೆ ನೋವತ್ತೋ ಇಲ್ವೋ, ಕಾಲು ಕೈ ನನಗೆ ನೋವತ್ತು ಕಣೆ.
ಕೊರೋನಾ ಟೈಮ್.
ಓ ಮೈ ಗಾಡ್, ನೋಡಿ ಫುಲ್ ಆವಾಗಲೇ ಮಳೆ ಬಂತು, ಈಗಾಗಲೇ ಬಿಸಿಲು ಬರ್ತಾ ಇದೆ. ಹಾಂ, ಇವಳ್ದು ಬ್ಯಾಗೆಲ್ಲ ಎಕ್ಸ್ಚೇಂಜ್ ಆಗಿಬಿಟ್ಟಿತ್ತು. ನನ್ನ ನೇಮು ಎಲ್ಲ ಏನೂ ಬರದೇ ಇರಲಿಲ್ಲ. ಬ್ಯಾಗೆಲ್ಲ ಎಕ್ಸ್ಚೇಂಜ್ ಆಗಿಬಿಟ್ಟು ಅವ್ರ ಮೇಡಮು ಬ್ಯಾಗ್ ಎಕ್ಸ್ಚೇಂಜ್ ಆಯ್ತಲ್ಲ, ನೇಮೆಲ್ಲ ಬರೀರಿ ಹಂಗೆ ಅಂತ ಹೇಳಿದ್ರು. ಸರಿ ಆಯ್ತಂತ ಹೇಳಿದ್ದೀನಿ. ಮರ್ತು ಮರ್ತೇ ಹೋಗ್ಬಿಡತ್ತೆ. ಅಂದರೆ ಅವಳಿಗಿನ್ನ ಫೋಟೋಸ್ ತೆಗೆಸ್ಬೇಕಿತ್ತು I D ಕಾರ್ಡಿಗೆ, ಅದನ್ನು ಮಾಡಿಲ್ಲ. ಮರ್ತೇ ಹೋಗ್ಬಿಡುತ್ತೆ ನನಗಂತೂ, ಮೆಮೊರಿ ಪವರ್ ಅಷ್ಟಿಲ್ಲ. ಇವತ್ತು ಫಸ್ಟ್ ಕೆಲಸ ಈಗ ಹೆಸರು ಬರೆದು ಬಿಡ್ತೀನಿ. ಸ್ಕೆಚ್ ಪೆನ್ ತೊಗೊಂಡು ಒಂದು ಹೆಸರು ಬರೆದು ಅದ್ರೊಳಗೆ ಹಾಕ್ಬಿಡ್ತೀನಿ, ಬೆಸ್ಟ್ ಅಲ್ವಾ? ಹಂಗೆ ಮಾಡ್ತೀನಿ. ಆ ಬ್ಯಾಗಿಂದ ಒಂದು ಸ್ಪೇಸ್ ಕೊಟ್ಟಿದ್ದಾರೆ, ಅದ್ರೊಳಗೆ ಹಾಕ್ಬಿಡ್ತೀನಿ. ಇವಳು ಹಿಂಗೆ ಸೈಕಲಲ್ಲಿ ಕರ್ಕೊಂಡು ಹೋಗಿಲ್ಲ ಅಂದರೆ ನನ್ನೇ ಎತ್ಕೊ ಎತ್ಕೊ ಅಂತಾಳೆ. ನನಗೆ ನಾನು ನಡೆಯೋದೇ ಕಷ್ಟ, ನನ್ನೇ ಯಾರು ಎತ್ಕೊಂಡು ಓಡಾಡಿದ್ರೆ ಚೆನ್ನಾಗಿ ಅನ್ಸುತ್ತೆ ನನಗೆ. ಇವಳನ್ನೆಲ್ಲ ನಾನು ಎತ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಹೆಂಗೆ ಬರಲಿ, ನಾನೇ ಸೋಂಬೇರಿ. ಕತೆ ಹೊಸ ಹೊಸ ಅಂತ ಇದೆ. ಬಂದ್ಲು. ಹ್ಞೂ ಹಾಂ ಆಯ್ತಾಯ್ತು, ಹೊಟ್ಟೆ ಹಸಿಯುತ್ತೆ. ಓಕೆ, ಇಳಿ ಕೆಳಗೆ. ಹಾಂ ಹೋಗು ನೀನು ಚು. ಅವಳ ಬ್ಯಾಗ್ ಎಕ್ಸ್ಚೇಂಜ್ ಆಗಿಬಿಟ್ಟಿತ್ತು ಇವತ್ತು.
ಆಮೇಲೆ
ಆಮೇಲೆ ಮತ್ತೆ ಅಲ್ಲೇ ವೆಯ್ಟ್ ಮಾಡ್ತಾ ನಿಂತಿದ್ದೆ.
ಅಲ್ಲ, ಅವಳು ಬರ್ಬಿಡು ಏನೋ ಪೆನ್ ತಗೊಂಡು.
ಹಾಂ ಬರಿಬೇಕು, ಫೋಟೋ ತೆಗಿಸ್ಬೇಕಂತೆ.
ಪೆನ್ನಲ್ಲಿ ಬರ್ಲಿಕ್ಕೆ
ಅಲ್ಲ ಫೋಟೋ ಫೋಟೋ ತೆಗಿಸ್ಬೇಕಂತೆ,
ಏನಾಯ್ತಪ್ಪ?
ಫೋಟೋ ತೆಗಿಸ್ಬೇಕಂತೆ.
ಹಾಂ,
ಅವಳ ಕೆನ್ನೆ ಮೇಲೆ ಏನಾಗಿದೆ ನೋಡಿ, ಏನೈತೆ ಕೆನ್ನೆ?
ಎಲ್ಲ ಪರ್ಸ್ಕೊಂಡವಳೆಲ್ಲ ಸರಿಯಾಗಿ
ಯಾರಿಗಿಬ್ರಿದ್ದು?
ಪರ್ಸ್ಕೊಂಡವಳು ನೋಡಿ, ಎಲ್ಲ ಮಾಡ್ಕಾಗಿದೆ.
ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಬಂದಿದೆ.
ಹ್ಞೂ.
ಜಗಳ ಆಡ್ದ ಅರ್ಥನಾರ? ಯಾರ ಹತ್ರ? ಯಾರು ಜಗಳ ಮಾಡಿದ್ ನಿಂಗೆ? ಹ್ಞೂ ಯಾರು ಜಗಳ ಮಾಡಿದ್ದಪ್ಪ? ಹಾಯ್ ಗಾಯ್ಸ್, ಸೊ ಈಗ ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ ನಮ್ಮ ಏರಿಯಾದಲ್ಲಿ. ಸಂಜೆ ಆಗಿದೆ, ಸಂಜೆ ನಾಲ್ಕು ಗಂಟೆ, ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿರೋ ಕರೆಂಟು ಇನ್ನೂ ಬಂದಿಲ್ಲ. ಮತ್ತು ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ, ಏನಾಗಿದೆ ಅಂತ ಅರ್ಥ ಆಗ್ತಿಲ್ವಲ್ಲ ನಮ್ಮ ಏರಿಯಾಗೆ. ಮಳೆ ಬಂದು ಎಲ್ಲೋ ಮಾತ್ರ ಒಂದು ಮೂರು ದಿವಸದಿಂದ ಜೋರು ಗಾಳಿ, ಭಯಂಕರ ಗಾಳಿ ಒಂದು ತ್ರೀ ಡೇಸಿಂದ. ಮೋಸ್ಟ್ಲಿ ಎಲ್ಲೋ ಕಂಬ ಗಿಂಬ ಏನೋ ಬಿದ್ದು ಗಿದ್ದು ಹೋಗಿದೆಯೋ ಏನು ಕತೆ ಅಂತ ಗೊತ್ತಿಲ್ಲ, ಬಟ್ ಇಂಟರ್ನೆಟ್ ವರ್ಕ್ ಆಗ್ತಿಲ್ಲ. ನನಗೆ ಸುಮಾರು ಆರ್ಡರ್ಸ್ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ, ಅದನ್ನು ಕೆಲವೊಂದು ಲೋಡ್ ಆಗ್ತಿಲ್ಲ, ಕೆಲವೊಂದು ಪೇಮೆಂಟ್ ಇದಾಗ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲ ಪ್ರಾಬ್ಲಮ್ ಆಗ್ತಾಯಿದೆ. ಇಂಟರ್ನೆಟ್ is very essential ಇವಾಗಿನ ಒಂದು ಕಾಲದಲ್ಲಲ್ವ. ಹಂಗಾಗಿ ಆರ್ಡರೆಲ್ಲ ಡಿಲೇ ಆಗುತ್ತೆ ಎರಡು ದಿವಸ. ಇವಾಗ ನಾನು ಸಂಜೆ ಕೊಟ್ಟರೆ ತೊಗೊಂಡು ಅವರು ಕೊಡೋದೇ ಮತ್ತೆ ಬೆಳಗ್ಗೆ ಮಧ್ಯಾಹ್ನ ಅಂತ ಅವ್ರು ಫುಲ್ ಆರ್ಡ್ರ್ ತೊಗೊಂಡು ಸಂಜೆ ಹೋದ್ಮೇಲೆ ಅವರು ವಾಪಸ್ ಅಲ್ಲಿ ಕೊಡೋದು. ಹಾಗಾಗಿ ನನಗೆ ಡಿಲೇ ಆಗಿಬಿಡುತ್ತೆ. ಮತ್ತು ಎಲ್ಲ ಕಸ್ಟಮರ್ಸ್ಗೂ ನಾನು ಹೇಳೋದಕ್ಕಾಗಲ್ಲ ಅಲ್ವಾ, ಹಿಂಗಾಗ್ತಿದೆ ಹಿಂಗಾಗ್ತಿದೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿಬಿಡ್ತೀನಿ ಹಿಂಗಾಗ್ತಿದೆ ಪ್ರಾಬ್ಲಮ್ ಅಂತ ಹೇಳಿ ಅಷ್ಟೇ. ಇವಾಗಲೂ ಅಷ್ಟೇ ಜೋರು ಗಾಳಿ ನೋಡಿ, ಕೂತ್ಕೊಂಡಿದ್ದೀವಿ ಸುಮ್ಮನೆ, ನಾನು ನಮ್ಮ ಮಮ್ಮಿ ಕೂತ್ಕೊಂಡಿದ್ವಿ ಕಾಫಿ ಕುಡ್ಕೊಂಡು ಎಂಜಾಯ್. ನಮ್ಮಮ್ಮ ಇಷ್ಟು ವರ್ಷದಲ್ಲಿ ನಾನು ನೋಡ್ದಂಗೆ ಕಾಫಿ ಬಿಟ್ಟಿದ್ದು ಹಿಸ್ಟ್ರಿನೇ ಇಲ್ಲ. ಇವಾಗ ಎಷ್ಟು ಕುಡಿತಿದ್ಯಮ್ಮ ಕಾಫಿ?
ಏ, ಸಪ್ಪೆ ಕಾಪಿ ಒಂದು ಬರೋದು.
ಸಪ್ಪೆ ಕಾಫಿ.
ಅದು ಬಿಸಿನೀರು ಬಿಸಿನೀರು ಕುಡ್ದಂಗೆ ಆಯ್ತದೆ.
ನಮ್ಮಮ್ಮ ಇವಾಗ ಬಿಸಿನೀರು ಕುಡ್ದಂಗೆ ಸಪ್ಪೆ ಕಾಫಿ ಕುಡಿತವ್ರು. ನಿಜಲ್ಲಿ ಯಾವತ್ತೂ ನಮ್ಮಮ್ಮ ಸಕ್ಕರೆ ಐದು ಕೆ ಜಿ ತಂದರೂ ನಮ್ಮನೆ ಮೂರು ತಿಂಗಳು ಬರ್ತಿರ್ಲಿಲ್ಲ, ಹಂಗೆ ಕುಡಿಯೋರು. ಬಟ್ ಇವಾಗ ನೋಡಿ ಇಲ್ಲವೇ ಇಲ್ಲ. ಆ ಥರ ಆಗಿದೆ ಪರಿಸ್ಥಿತಿ. ನೋಡಿ ನಮ್ಮ ದಿನ ರೊಟೀನ್ ಹೇಗಿರುತ್ತೆ ಅಂತ. ಇಷ್ಟೆಲ್ಲ ನೆನೆ ಹಾಕಬೇಕು. ಇದು ಸಾಂಬಾರಿಗೆ, ಇದೇನು ಡೈಲಿ ಇರೋದಿಲ್ಲ. ಬಟ್ ಇದು ಇದು ಸೋಮುಗೆ, ಇದು ಪಾಪಣ್ಣಿಗೆ, ಇದು ನಮಗೆ ಇವಾಗ ಬೇಯಿಸ್ಕೊಂಡಿದ್ದೀವಿ. ಇದು ಅಷ್ಟೇ, ಇದು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಈ ಥರ. ಅಂದರೆ ಒಂದಿನ ಮಾಡಿದ್ರೆ ಎರಡು ದಿವಸ ತಿನ್ಬೋದು, ಹಾಗಾಗಿ ಇಷ್ಟು. ಇದು ಮರಗೆಣಸು ಅದು ತಿಂತಿದ್ದೀವಿ. ಇದು ಪಾಪುಗೆ ಅಂತ ಹೇಳ್ಬಿಟ್ಟು ನೆನೆಸಿಡ್ತಿದ್ದೀವಿ. Because ಇಲ್ಲಿ ಇದರಲ್ಲಿ ಏನಾದ್ರು ಪೌಡ್ರ್ ಗಿೌಡ್ರು ಎಲ್ಲ ಇದ್ದರೆ ತೊಳೆದ್ಬಿಟ್ಟು ಹಿಂಗೆ ನೀಟಾಗಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೇ ಸಾಫ್ಟಾಗಿರುತ್ತೆ ಮತ್ತು ಒಳಗೆ ಜೀರ್ಣನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ನೀರಲ್ಲಿ ಹಾಕಿ ಇಟ್ಟಿದ್ದೀವಿ. ನೀಟಾಗಿ ತೊಳೆದ್ಬಿಟ್ಟು ಕೊಡೋದು ಆಮೇಲೆ ಸಂಜೆ ಟೈಮ್ ತಿನ್ನೋದಕ್ಕೆ ಅಷ್ಟೆ. ಇಲ್ಲಿ ಇಡ್ಲಿ ದೋಸೆದು ರೆಡಿಯಾಗಿದೆ. ಇಲ್ಲಿ ನಮ್ಮಮ್ಮ ಏನೋ ಕಟ್ ಮಾಡ್ತಾವ್ರೆ. Mango mango season almost end.
ತಿನ್ನಿಸ್ಬಿಡು ಪಾಪ, ತಿನ್ನಿಸ್ಬಿಡು. ಸ್ಪೂನಲ್ಲಿ ಗೋರ್ಬಿಟ್ಟು ಕೈ ಕೊಡ್ಬೇಡ.
ಇದರಲ್ಲಿ ಓಟ್ಸ್ ಇದೆ, ಅದಾದಮೇಲೆ ಬ್ಲೂಬೆರಿ ಇದೆ, ಆಮೇಲೆ ಉತ್ತುತ್ತಿ ಇದೆ, ಸ್ವಲ್ಪ ಕೊಬ್ಬರಿ ಇದೆ, ಮತ್ತು ಪಂಪ್ಕಿನ್ ಸೀಡ್ ಇದೆ, ಅದಾದಮೇಲೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಇಷ್ಟು ಇರುತ್ತೆ. ಆ್ಯಂಡ್ ಸ್ವಲ್ಪ ನ್ಯಾಚುರಲ್ ಸ್ವೀಟ್ನೆಸ್ಗೆ ಒಂಚೂರು ಬೆಲ್ಲ. ನೋಡಿ ಬೆಲ್ಲ ಎಷ್ಟು ಹಾಕಿದ್ದೀವಿ ಗೊತ್ತಾ? ಇದನ್ನು ಯಾರು ಬೇಕಾದ್ರೂ ತೊಗೋಬೋದು, ಓಕೆನಾ? ಇದನ್ನೇನು ಜಿಮ್ಗೆ ಹೋಗೋರೆ ಅಂತಲ್ಲ, ಹೆಲ್ತ್ ಬೆನಿಫಿಟ್ ತುಂಬ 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 ಚೆನ್ನಾಗಿರುತ್ತೆ. ಸಿ ಓಟ್ಸು ಓಟ್ಸ್ನ ಹಾಗೆ ತಿನ್ನೋದಕ್ಕಾಗಲ್ಲ. ಸೊ ಇದನ್ನು ನೀವು ಜ್ಯೂಸ್ ಮಾಡಿಬಿಟ್ಟು ಹಿಂಗೆ ಕುಡಿಬೋದು. ನನ್ನ ಬಾಣತನದಲ್ಲೂ ನಾನು ಇದೇ ರೀತಿಯೇ ಕುಡ್ದಿರೋದು. ಇದು ಮಿಲ್ಕ್ ಸಪ್ಲೈಗೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಿಮಗೆ ತುಂಬ ಶಕ್ತಿನೂ ಬರುತ್ತೆ. ಸಣ್ಣ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಇದನ್ನು ಹಾಲು ಥರ ಕೊಟ್ಬಿಡ್ಬೋದು ಗ್ರೈಂಡ್ ಮಾಡಿ. ಕೆಲವು ಮಕ್ಕಳು ಕುಡಿಯಲ್ಲ, ಫಾರ್ ಎಕ್ಸಾಂಪಲ್ ನನ್ನ ಮಗಳೇ ಇದ್ದಾಳೆ, ಅವಳಿಗೆ ಹಾಲು ಹಾಲು ಥರನೇ ಇರಬೇಕು, ಇದೆಲ್ಲ ಹಾಕ್ಬಿಟ್ಟು ಕೊಟ್ಟರೆ ಕುಡಿಯೋದೇ ಇಲ್ಲ. ಬಟ್ ಹಾಗೂ ಹಿಂಗೂ ಮಾಡಿ ಪೌಡ್ರೆಲ್ಲ ಮಾಡಿಬಿಟ್ಟು ನಾನು ಕೊಡ್ತೀನಿ ಆ ರೀತಿ.
ಇದನ್ನು ಬೇಕಾದ್ರೆ ಹಿಂಗೆ ತಿನ್ಕೊಬೋದು, ಒಂದು ಅರ್ಧ ಗಂಟೆ ಸೋಕ್ ಮಾಡಿಬಿಟ್ಟು, because ಅದು ನೀಟಾಗಿ ನೆನಿಬೇಕು. ಇಲ್ಲ ಅಂತಂದರೆ ಅದು ಗ್ರೈಂಡ್ರಲ್ಲಿ ಹಾಕಿದ್ರೂ ನಾವು ಅದೆಲ್ಲ ಸುಮ್ಮನೆ ಚೆನ್ನಾಗಿ ಇದಾಗಲ್ಲ, ಮಿಕ್ಸ್ ಆಗಲ್ಲ. ಸೊ ಚೆನ್ನಾಗಿದ್ದು ಬಿಸಿ ಹಾಲಲ್ಲಿ ನೋಡಿ, ಇವಾಗ ಬಿಸಿ ಹಾಲು ಕಾಯಿಸ್ಬಿಟ್ಟು ಹಿಂಗೆ ಹಾಕಿದ್ದೀನಿ. ಸೊ ಚೆನ್ನಾಗಿ ಸೋಕಾಗಬೇಕು, ಒಂದು ಹದಿನೈದು ನಿಮಿಷ ಸೋಕಾದ್ಮೇಲೆ ಆಮೇಲೆ ಮಿಕ್ಸಿ ಮಾಡಿಕೊಂಡು ಸಖತ್ತಾಗಿರುತ್ತೆ. ಅದ್ರ ಜೊತೆ ಒಂದು ಬನಾನ ಹಾಕಬೇಕು, because ಇದಕ್ಕೇನು ಸ್ವೀಟ್ನ ಆ್ಯಡ್ ಮಾಡಲ್ಲ ನಾವೆಲ್ಲ, ಸಿಕ್ಕಾಪಟ್ಟೆ ಸಪ್ಪೆ ಇರುತ್ತೆ. ಸೊ ಹಾಗೆ ತಿನ್ನೋದಕ್ಕೆ ಆಗೋದೇ ಇಲ್ಲ, ಹಾಗೆ ಕುಡಿಯೋದಕ್ಕೆ ಆಗೋದೇ ಇಲ್ಲ ಅದನ್ನು. ಸೊ ನ್ಯಾಚುರಲ್ ಸ್ವೀಟ್ನೆಸ್ಗೆ ಈ ರೀತಿ ಬನಾನಾನ ಹಾಕ್ಕೋಬೇಕಾಗತ್ತೆ. ಆಮೇಲೆ ಹನಿ, ಇದೆರಡೂ ನಿಮಗೆ ಸ್ವೀಟ್ನೆಸ್ ಕೊಡೋದು. ಅದರ್ವೈಸ್ ಇದಕ್ಕೆ ತುಂಬ ಶುಗರ್ ಹಾಕಬೇಕಾಗತ್ತೆ, ಆಲ್ಮೋಸ್ಟ್ ಒನ್ ಒಂದು ಎರಡು ಮೂರು ಸ್ಪೂನ್ ಶುಗರ್ ಬೇಕಾಗತ್ತೆ. ಸೊ ಶುಗರ್ ನಮ್ಮ ಮನೇಲಿ ಕಟ್ ಆಫ್, ಶುಗರ್ ಯಾರನ್ನೂ ತಿನ್ನಲ್ಲ ಜಾಸ್ತಿ, ಏನು ಕುಡಿಯೋದಿಲ್ಲ ಶುಗರ್ ಐಟಮ್ಸ್ಗಳು ಜಾಸ್ತಿ. ಈವನ್ ಜ್ಯೂಸ್ ಕುಡಿಯೋ ಜ್ಯೂಸ್ ಸ್ಟಾಲ್ಗೆ ಹೋದ್ರೂ ವಿದೌಟ್ ಶುಗರೇ ನಾವೆಲ್ಲ ಕುಡಿಯೋದು. ಸೊ ಹಾಗಾಗಿ ಈ ರೀತಿ ನ್ಯಾಚುರಲ್ ಸ್ವೀಟ್ನೆಸ್ನ ಮೇಂಟೈನ್ ಮಾಡೋದಕ್ಕೆ ಇಷ್ಟು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡೋದಷ್ಟೇ. ನೋಡಿ, ಈ ಥರ ತಿಕ್ ಶೇಕ್ ಆಗತ್ತೆ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಮಿಲ್ಕ್ ಹಾಕಿಬಿಟ್ಟು, ಮತ್ತು ನಾನು ರಾತ್ರಿ ಊಟಕ್ಕೆ ತುಂಬ ಮಳೆ ಬರ್ತಾ ಇದ್ದಿದ್ದ ಕಾರಣ ನನಗೆ ತುಂಬ ಫಿಶ್ ಕ್ರೇವಿಂಗ್ ಆಗ್ತಾಯಿತ್ತು, ಫಿಶ್ ತಿನ್ನಬೇಕು ಅಂತ ನಂಗೆ ತುಂಬ ಫೀಲ್ ಆಗ್ತಾಯಿತ್ತು. ಅದಕ್ಕೇ ಫಿಶ್ ತರಿಸಿದ್ದೆ. ಎರಡೇ ಮೀನು ಅರ್ಧ ಕೆ ಜಿ ಬಂದುಬಿಟ್ಟಿತ್ತು ಬಂಗಡ ಮೀನು. ಬಂಗಡ ಮೀನು ಇಷ್ಟು ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ ಟೇಸ್ಟು, because ಬಲ್ತೋಗಿರುತ್ತೆ ಮೀನು, ಅದು ಚೆನ್ನಾಗಿರಲ್ಲ. ಸಣ್ಣ ಸಣ್ಣಗಿರಬೇಕು ಬಂಗಡ ಯಾವಾಗಲೂ, ಅವಾಗ ಚೆನ್ನಾಗಿರುತ್ತೆ. ಮತ್ತು ಒಂದು ಕೆ ಜಿ ಚಿಕನ್ ತರಿಸಿದ್ದೆ. ಸೊ ಒಂದು ಆರಾಮಾಗೊಂದು ನೈಸ್ ಡಿನ್ನರ್ ಆಯಿತು ರಾತ್ರಿಗೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please hit like, share and comment. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬಾಯ್.